ಪೋಷಕಾಂಶಗಳು ನಿಮ್ಮ ರಕ್ತದಲ್ಲಿ ಇಲ್ಲ ಅಂತ ಅಂದಾಗ ಮಾತ್ರ ಆವಾಗ ನೀವು ಸಪ್ಲಿಮೆಂಟ್ಸು ಅಂದರೆ ಈ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡು ಸರಿ ಮಾಡ್ಕೋಬೇಕಾಗುತ್ತೆ. ಮೂರರಿಂದ ಆರು ತಿಂಗಳು ಡೈಲಿ ಒಂದೊಂದು ತೊಗೊಂಡು ನೀವು ಆ ಪೋಷಕಾಂಶಗಳ ಕೊರತೆನ ಕಡಿಮೆ ಮಾಡ್ಕೋಬೋದು. ಆಮೇಲೆ ಇದು ಈಗ ಎಷ್ಟು ಬೇರಿರಬೇಕು, ಎಷ್ಟು ಉದ್ದ ಬೆಳಿಬೇಕು ಅನ್ನೋದು ಅದು ಹೆರಿಡಿಟಿಯಾಗೇ ಬರುತ್ತೆ, ಮುಂಚೆನೇ ಡಿಸೈಡ್ ಆಗ್ಬಿಟ್ಟಿರುತ್ತೆ. ಈಗ ಕೂದಲು ಉದುರೋದಕ್ಕೆ ಕಾರಣಗಳ್ಯಾವ್ಯಾವುದು? ಈಗ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, ಹೈಪೋಥೈರಾಯ್ಡಿಸಮ್ ಆದರೆ ಕೂದಲು ಉದುರುತ್ತೆ. ನಿಮ್ಗೆ ಅನಿಮಿಯಾ ಆಗಿದ್ರೆ ಕೂದಲು ಉದುರುತ್ತೆ, ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಲ್ವಲ್ಲ, ಬ್ಲಡ್ ಕಡಿಮೆ ಆಗಿರುತ್ತಲ್ಲ. ಇನ್ನು ಬ್ಲಡ್ ತಾನೇ ಹೊತ್ಕೊಂಡು ಬರಬೇಕೆಲ್ಲ ಪೋಷಕಾಂಶಗಳನ್ನು, ಅದು ಕಡಿಮೆ ಆಗೋದ್ರಿಂದ ನಿಮಗೆ ಕೂದಲು ಉದುರೇ ಉದುರುತ್ತೆ. ಆಮೇಲೆ ಪಿ ಸಿ ಓ ಡಿ, ಈಗ ಪಿ ಸಿ ಓ ಎಸ್ ಅಂತಾರೆ. ಇದರಿಂದ ಇದು ಆ್ಯಂಡ್ರೋಜನ್ನ ಜಾಸ್ತಿ ಮಾಡೋದ್ರಿಂದ ಅವಾಗಲೂ ಕೂಡ ನಿಮಗೆ ಕೂದಲು ಉದುರುತ್ತೆ. ಅಲ್ಲಿ ಕೂದಲು ಉದುರುತ್ತೆ, ಎಲ್ಲಿರಬೇಕು ಅಲ್ಲಿರಲ್ಲ, ಆದರೆ ಮುಖದ ಮೇಲೆ ಬೆಳ್ಕೊಳ್ಳುತ್ತೆ. ಈ ರೀತಿಯಾಗಿ ಫಸ್ಟು ಈ ರೀತಿ ಕಾಯಿಲೆಗಳಿದೆಯಾ ಅಂತ ನೋಡಿ, ಇವು ಮೂಲ ಕಾರಣಗಳು, ಅದನ್ನು ಸರಿ ಮಾಡ್ಕೋಬೇಕು. ಈಗ ಈ ಪೋಷಕಾಂಶಗಳು ಅಬ್ಸಾರ್ಬ್ ಆಗದೋ ರೀತಿ ತಡೆಯುತ್ತೆ ಒಂದು ಕಾಯಿಲೆ ಇದೆ, ಅದು ಕ್ರಾನ್ಸ್ ಡಿಸೀಸ್ ಅಂತೇಳಿ. ಈಗ ನೀವು ಅದನ್ನು ಪೋಷಕಾಂಶಗಳು ತಗೊಂಡ್ರೂ ಕೂಡ ಈ ಕಾಯಿಲೆ ಇದ್ದರೆ ನಿಮಗೆ ಪೋಷಕಾಂಶಗಳು ಅಬ್ಸಾರ್ಬ್ ಆಗ್ತಿರಲ್ಲ. ಆಮೇಲೆ ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ ಅಂತಿದೆ, ಆವಾಗಲೂ ಕೂಡ ಇದು ಅಬ್ಸರ್ವ್ ಆಗಲ್ಲ. ಆಮೇಲೆ ನೀವು ಹಲ್ಲು ಕಟ್ಟಿಸ್ಕೊಳ್ಳದೆ ಇದ್ದರೆ, ಸರಿಯಾಗಿ ಅಗಿದೇ ಇದ್ದರೆ ಅವಾಗ ಆಹಾರ ಸಣ್ಣದಾಗಿ ನುರಿಯಲ್ವಲ್ಲ, ಆವಾಗಲೂ ಕೂಡ ಈ ಮೈಕ್ರೋ ನ್ಯೂಟ್ರಿಷನ್ಗಳೇನಿದ್ದಾವೆ ಕೂದಲಿಗೆ ಬೇಕಾಗಿರೋವು, ಅವು ಕೂಡ ರಕ್ತಕ್ಕೆ ಸಿಗದಲ್ಲೇ ಅವಾಗಲೂ ಕೂಡ ಕೂದಲಿರ್ಬೋದು. ನೋಡಿ, ಕೂದಲು ಉದುರಿಕೆ ಹಿಂದ್ಗಡೆ ಇಷ್ಟೆಲ್ಲ ಕಾರಣಗಳಿದ್ದಾವೆ, ಮೂಲ ಕಾರಣಗಳು. ಅವುಗಳನ್ನ ನೀವು ಫಸ್ಟ್ ಸರಿ ಮಾಡ್ಕೊಳ್ದೇನೆ ಕೂದಲನ್ನ ಬೆಳೆಸೋದಕ್ಕೆ ನೀವು ಸಾಧ್ಯನೇ ಇಲ್ಲ. ತೆಂಗಿನ ಮರನೇ ತೊಗೊಳ್ಳಿ ಅಥವಾ ಯಾವುದೇ ಮರನ ತೊಗೊಳ್ಳಿ, ನೀವು ಆ ಮರದ ಬುಡಕ್ಕೆ ತಾನೇ ನೀರು ಗೊಬ್ಬರ ಹಾಕಬೇಕು. ಅದು ಬಿಟ್ಬಿಟ್ಟು ಮರದ ಮೇಲೆ ಹಾಕಿದ್ರೆ ಅದಕ್ಕೆ ಮರಕ್ಕೆ ಹೆಲ್ಪ್ ಆಗುತ್ತಾ? ಮರದ ಮೇಲೆ ಹಾಕೋದು ಹೇಗೋ ಅದೇ ರೀತಿ ನೀವು ತಲೆ ಕೂದಲು ಮೇಲೆ ಎಣ್ಣೆ ಅಥವಾ ಯಾವ್ದಾದ್ರು ಈ ಸೊಪ್ಪುಗಳನ್ನ ಹಾಕೋದ್ರಿಂದ ಅದೇ ಸೇಮ್ ಅದೇ ರೀತಿ ಆಗುತ್ತೆ. ನೀವು ಬುಡಕ್ಕೆ ಹಾಕಬೇಕು ಅಂತ ಅಂದರೆ ಅದು ನೀವು ಶರೀರಕ್ಕೆ ಅದನ್ನು ಸೇವಿಸಿ ಅದು ರಕ್ತಕ್ಕೆ ಸೇರಿಕೊಂಡು ಬ್ಲಡ್ ಸರ್ಕ್ಯುಲೇಷನ್ ಕೂದಲು ಬುಡಕ್ಕೆ ಜಾಸ್ತಿಯಾಗಿ ಹೇಗೆ ನಾವು ಪೈಪ್ ಮುಖಾಂತರ ನೀರು ಗೊಬ್ಬರನ ಬುಡಕ್ಕೆ ಹಾಕ್ತೀವೋ ಅದೇ ರೀತಿ ರಕ್ತ ತೊಗೊಂಡು ಬಂದು ಆ ಏರ್ ಫಾಲಿಕಲ್ಸ್ ಅಂದರೆ ಬೇರೆ ಕೊಟ್ಟಾಗ ಆವಾಗ ಮಾತ್ರ ಕೂದಲು ಚೆನ್ನಾಗಿ ಬೆಳೆಯೋದು. ಮತ್ತು ಇದಕ್ಕಿಂತ ಹೆಚ್ಚಾಗಿ ನಾವು ಇದಕ್ಕೆ ಕೂದಲು ಉದುರೋದಕ್ಕೆ ಕಾರಣ ಆಗಿರೋ ಮೂಲ ಕಾರಣಗಳನ್ನ ನಾವು ಸರಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮೂವತ್ತು ವರ್ಷ ಕಳೆದ ಮೇಲೆ ಬಿಳಿಗಾಗಿರೋ ಕೂದಲನ್ನ ಮತ್ತೆ ಬ್ಲ್ಯಾಕ್ ಮಾಡೋದಕ್ಕೆ ಆಗೋದಿಲ್ಲ. ಡೈ ಮಾತ್ರ ಆಗೋದು. ಡೈ ನಿಮ್ಗೆ ಯಾವ್ದು ಬೇಕಪ್ಪ ಅಂತ ನೀವೇ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾತ್ರ ಮಾಡಿಕೊಂಡು ಅಲರ್ಜಿ ಟೆಸ್ಟ್ ಮಾಡಿಕೊಂಡು ಯಾವ್ದು ಬೇಕು ಅಂತ ಹಾಕೊಳ್ಳಿ. ಅದೇ ಚಿಕ್ಕ ಮಕ್ಳುಗಳಿಗೆ ಈಗ ಹತ್ತು ವರ್ಷಕ್ಕೂ ಹದಿನೈದು ವರ್ಷಕ್ಕೂ ಕೂದಲು ಬಿಳಿಗಾಯಿತು ಅಂತಂದರೆ ಸಾಮಾನ್ಯವಾಗಿ ಅವರಿಗೆ ಹೆರಿಡಿಟಿ ಅಥವಾ ಪೋಷಕಾಂಶಗಳ ಕೊರತೆ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದ್ರಿಂದ ಸರಿ ಹೋಗುತ್ತೆ. ಇನ್ನು ಕೆಲವು ಸಲ ಗರ್ಭಿಣಿ ಬಾಣಂತಿಯರಲ್ಲಿ ಈ ಚರ್ಮದ ಕಲರ್ ಚೇಂಜ್ ಆಗ್ಬೋದು ಅಥವಾ ಕೂದಲು ಉದುರಬಹುದು, ಅದು ಟೆಂಪ್ರರಿ ಆಗಿರುತ್ತೆ, ಮತ್ತೆ ಅದು ಸರಿ ಹೋಗುತ್ತೆ. ನೀವು ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಪೋಷಕಾಂಶಗಳು ಅಂತ ಹೇಳಿದ್ರೆ ಎಲ್ಲ ರೀತಿಯ ಸೊಪ್ಪು, ತರಕಾರಿ, ಹಣ್ಣುಗಳಾಗುತ್ತೆ. ಮತ್ತು ಅದರಲ್ಲಿ ಟಾಪ್ ಫೈವ್ ಯಾವುದು, ಟಾಪ್ ಟೆನ್ ಯಾವುದು ಅಂತ ಹುಡ್ಕೊಂಡು ಕುತ್ಕೋಬೇಡಿ. ಅದೇ ರೀತಿ ಕರ್ಬೇವಿನ ಸೊಪ್ಪು ಕೂಡ ಇವುಗಳಲ್ಲಿ ಒಂದು ಅಷ್ಟೇ, ಇದರಲ್ಲಿ ಏನು ಸ್ಪೆಷಲ್ ಏನಿಲ್ಲ.